ಕಾಗವಾಡ ತಾಲೂಕಿನ ಉಗಾರ್ ಖುರ್ದಾ ಪಟ್ಟಣದ ದೀಪಕ್ ಚಿದಾನಂದ್ ಬಾನೆ ಇಪ್ಪತ್ತೆರಡು ವಯಸ್ಸಿನ ಯುವಕನನ್ನ ಕೃಷ್ಣಾ ನದಿಯ ಮಹಾಪುರದಲ್ಲಿ ನದಿಗೆ ನೂಕಿ ಕೊಲೆ ಹಾಗೂ ಸಾಕ್ಷ್ಯನಾಶ ಮಾಡಿದ ಹಿನ್ನೆಲೆಯಲ್ಲಿ ಹನ್ನೊಂದನೇ ಅಪರ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯವು ಆರೋಪಿ ರಿಯಾ ಸಿರಾಜ್ನಿಗೆ ಕಠಿಣ ಹಾಗೂ ಜೀವಾವಧಿ ಶಿಕ್ಷೆಯ ಜೊತೆಗೆ ಹದಿನೈದು ಸಾವಿರ ದಂಡ ವಿಧಿಸಲಾಗಿದೆ ಎಂದು ಆದೇಶ ಹೊರಡಿಸಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ಹನ್ನೆರಡರಂದು ಮೃತ ಯುವಕ ದೀಪಕ್ ಬಾನೆ ಕಾಣೆಯಾಗಿದ್ದಾನೆ ಎಂದು ತಾಯಿ ರೇಣುಕಾ ಬಾನೆ ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದರು. ಸಿಪಿಐ ಶಂಕರಗೌಡ ಬಸನಗೌಡರ, ಪಿಎಸ್ಐ ಹನುಮಂತ ಪಿಎಸ್ಐ ಹನುಮಂತ್ ಧರ್ಮಟ್ಟಿ ಪ್ರಕರಣ ಸಂಖ್ಯೆ ನೂರ ಹದಿನೈದು ಬಾರ್ ಎರಡ್ ಸಾವಿರದ ಇಪ್ಪತ್ತು ಕಲಂ ಮುನ್ನೂರ ಎರಡು, ಎರಡ್ನೂರ ಒಂದು, ಐದುನೂರ ಆರರ ಅಡಿಯಲ್ಲಿ ಪ್ರಕರಣದ ತನಿಖೆ ಕೈಗೊಂಡು ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದರು. ಸದರಿ ಪ್ರಕರಣ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಕುರಿತು ಹನ್ನೊಂದನೇ ಅಪರ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯ ನ್ಯಾಯಾಧೀಶರಾದ ಈರಣ್ಣ ಇಎಸ್ ತೀರ್ಪು ನೀಡಿರುತ್ತಾರೆ. ಇನ್ನು ಸರ್ಕಾರ ಪರವಾಗಿ ಸರ್ಕಾರಿ ಅಭಿಯೋಜಕರಾಗಿ ಅಮೀನ್ ಸಾಬ್ ಕಾದಲ್ಗಿ ವಾದ ಮಂಡಿಸಿರುತ್ತಾರೆ.
ಹೊರಗಿದ್ರಿ ಎಂಟು ತನಕ ಹಾದಿ ನೋಡುದು.
ಹ್ಞೂ.
ಎಂಟು ತನಕ ಹಾದಿ ನೋಡಿ ನೋಡಿ ಹುಡುಕ್ಯಾಡುದು ನಾವು.
ಓಕೆ.
ಹುಡುಕ್ಯಾಡುದು ಎಲ್ಲ ಕಡೆ.
ಹ್ಞೂ.
ಗಣಪತಿ ಟೈ ಇದೈತೆಲ್ಲ ಗಣಪತಿನ ಹುಡುಕ್ಯಾಡುದು ನಾವು.
ಹಾಂ ಹಾಂ ಹಾಂ.
ಏನು ಮತ್ತೆ ಒಂದು ಎರಡು ಮೂರು ಬಿಟ್ಟು ರೀ ಹೋಗಿ ಕಂಪ್ಲೇಂಟ್ ಕೊಟ್ನಿ.
ಓಕೆ.
ಕಂಪ್ಲೇಂಟ್ ಕೊಟ್ನಿ. ಅಲ್ಲಿ ಹೋಗೋಣ ಅವ್ರು ಅನ್ಕತ್ತರು, ನಮ್ಮ ಮಗ ಕಾಣೆ ಅಂತ ಕಂಪ್ಲೇಂಟ್ ಕೊಟ್ಟಿನಿ ನಾ.
ಓಕೆ.
ಅಂತ ಕಾಣೆ ಇದ್ದಿದ್ದು ಕೊಡೋಣ ಏನಾಯ್ತು ರೀ, ಅವ್ರು ಎಲ್ಲ ಇದು ಮಾಡ್ಸಿನ ಹುಡುಕ್ಯಾಡಿ ಮಾಡಿ ಇದು ಮಾಡಿ ಅವ್ರು ಕುಡ್ಕ ಸಿಗತ್ರಿ.
ಹ್ಞೂ. ಹೆಣ ಸಿಕ್ತು.
ಹಾಂ ರೀ, ಅವ್ರು ಕೂಡ ಸಿಗತ್ತೆ ರೀ, ಅವ್ರು ಕೂಡ ಸಿಗ್ ಅವ್ರು ಏನಂದ್ರೆ ಹತ್ತು ಮೂರು ದಿವ್ಸಕ್ಕೆ ನೆಟ್ಟಗೆ ಸಿಕ್ಕರು.
ಮೃತ ಹಾಂ. ಎಷ್ಟೇ ಎಷ್ಟನೇ ದಿನಕ್ಕೆ ಸಿಕ್ತು ರೀ? ಹದಿಮೂರು ದಿವಸ, ಓಕೆ, ಆಯ್ತು.
ಹ್ಞೂ, ಅದೇನು ಪಕ್ಕ ಧ್ಯಾನಾಗಿಲ್ಲ ನನಗೆ.
ಹಾಂ ಹಾಂ ಹಾಂ
ಅಂತ ಅದಕ್ಕೆ ಸಿಗತ್ತೆ ರೀ. ಗಣಪತಿ ಬರೋ ದಿವ್ಸ ರೀ ಸಿಗತ್ತೆ ರೀ.
ಹಾಂ ಹಾಂ ಹಾಂ
ಆ ದಿವ್ಸ ಪೊಲೀಸರು ಬಂದರು ಮನೆಗೆ, ಹಿಂಗೆ ಹಿಂಗೆ ಆಗೈತೆ ಅಂತಂದ್ರು ಪೊಲೀಸರು.
ಹಾಂ
ಅಂತಗನ ಬಂದು ಕಶಿಂದ ಇದು ಮಾಡಿ ಕಶಿಂದ ಮರುದಿವ್ಸ ಸರಿಯಾಗಿ ಹೋಗಿ ನೋಡಿ ಬಂದ್ರು.
ಹ್ಞೂ
ಚಂಜಾಳಿ ಹೋಗಿ ಮರುದಿವ್ಸ ಸರಿಯಾಗಿ ಹೋಗಿ ರೇಟ್ ತೊಗೊಂಬಂದರು ಅಂತಿದ್ದು ಮಾಡಿದ್ರು.
ಹಾಂ ಹಾಂ.
ಆಯ್ತು ತಗನದು ಆಯ್ನ್ ಲಾಸ್ಟ್ಗೆಲ್ಲ ಇದು ಮಾಡಿ ಇನ್ಕುರಿ ಐತ್ರಿ ಅದೆಲ್ಲ.
ಓಕೆ.
ಫುಲ್ ಇನ್ಕುರಿ ಐತ್ರಿ.
ಓಕೆ.
ಇನ್ಕುರಿ ಆಗಾನ ಆಯ್ನ್ ಧರ್ಮಟ್ಟಿ ಹೋಗಿ ಮೂರು ಗಂಟೆಗೆ ಹೋಗಿ ಹಿಡ್ದದ ಅವ್ನು.
ಹಾಂ.
ಆ ಹುಡ್ನ ಮೂರು ಗಂಟೆಗೆ ಹಿಡಿದು ಹಿಡ್ಯಾನ ರೀ.
ಓಕೆ. ಹ್ಞೂ, ಓಕೆ. ಹ್ಞೂ
ಆಯ್ನ್ ಇವ್ರು ನಮ್ಮ ಕಾಗವಾಡ ನಮ್ಮ ಶಿಬ್ಬ ಇದಾತದಲ್ಲ, ರಿಲೇಷನ್ ಆತದ ಅಣ್ಣಗಳು, ಅವ್ರು ಭೀ ಸಹಾಯ ಮಾಡ್ಯಾರ ರೀ.
ಹ್ಞೂ. ಓಕೆ. ಓಕೆ.
ಎಲ್ಲ ಪೊಲೀಸ್ರು ಸಹಾಯ ಮಾಡ್ಯಾರ ರೀ.
ಓಕೆ.
ಎಲ್ಲ ನಮಗೆಲ್ಲ ಸಹಾಯ ಮಾಡ್ಯಾರ ಅವ್ರು.
ಹ್ಞೂ ಹ್ಞೂ ಎಲ್ಲ ಆಯ್ತು ಈಗ.
ಪೊಲೀಸ್ಗಳು ರೀ, ಜಡ್ಜ್ಗಳು ರೀ, ವಕೀಲ್ಗಳು ರೀ, ಎಲ್ಲ ನಮ್ಗೆ ಸಹಾಯ ಮಾಡ್ಯಾರ.
ಓಕೆ. ಹಾಂ, ಓಕೆ.
ಇನ್ನು ಅವರು ಏನು ಹೇಳ್ತಾರೆ ಅವ್ರಿಗೆ ಬಿಟ್ಟು.
ಓಕೆ. ಪ್ರಕರಣ ಬಗ್ಗೆ ನಿಮ್ಗೆ ಏನು ಗೊತ್ತಾಯ್ತು ಈಗ ಮತ್ತೆ ನಿನ್ನೆ ನಿನ್ನೆ ಅಪ್ಡೇಟ್ ಏನೇನು ಗೊತ್ತಾಯ್ತು?
ನಿನ್ನೆ ಅವ್ರು.